ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ನಿನ್ನೆಯಿಂದನೂ ವಿದ್ಯಾರ್ಥಿಗಳ ಪ್ರಶ್ನೆ ಇದೆ ಬರ್ತಾ ಇರುವಂಥದ್ದು. ಸೊ ಈ ಒಂದು fourth round college selection list ಯಾವಾಗ ಪ್ರಕಟ ಆಗುತ್ತೆ ಅಂತ ಒಂದು ಪ್ರಶ್ನೆ ಇದ್ರೆ, ಇದೀಗ fourth round college selection list February ಏಳಕ್ಕೆ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು, ಫೆಬ್ರವರಿ ಆರಕ್ಕೆ ಪ್ರಕಟ ಮಾಡಿಬಿಟ್ಟಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಲಿಸ್ಟನ್ನು ನೋಡಿದವರಿಗೆ ಸ್ಟಾರ್ ಮಾರ್ಕ್ಗಳು ಬಂದಿರುವಂಥದ್ದು. ಸೊ ಸ್ಟಾರ್ ಮಾರ್ಕ್ಗಳು ರೀಸನ್ ಏನಂದ್ರೆ, ನಾವು ಹೆಚ್ಚಿಗೆ ವೀಡಿಯೋಸ್ಗಳು ಕೂಡ ಮಾಡಿ ಮಾಹಿತಿನ ಕೊಟ್ಟಿದ್ವಿ ನಿಮಗೆ ಆಪ್ಷನ್ ಎಂಟ್ರಿ ಟೈಮಲ್ಲಿ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನು ಇಷ್ಟು ವಿಡಿಯೋ ಮಾಡ್ತಿದ್ದಾರೆ ಅಂತಲೂ ಕೂಡ ಅನ್ಕೊಂಡಿದ್ವಿ. ನಿಮಗೆ Star Mark ಬರಬಾರ್ದು ಅನ್ನೋ ರೀಸನಿಂದ ನಾವು ಅಷ್ಟು ಮಾಹಿತಿಗಳನ್ನು ಕೊಟ್ವಿ. ಯಾಕಂದರೆ ಸ್ಟಾರ್ ಮಾರ್ಕಿಗೆ ಕೊನೆ ರೌಂಡ್ಸ್ಗಳು ಬರ್ತಿರೋದ್ರಿಂದ ನಿಮಗೆ ಸೀಟು ಬೇಕು ಅಂದರೆ ನಿಮ್ಮ ಡಿಸ್ಟಿಕ್ಗಳಲ್ಲಿ ಸೀಟ್ ಖಾಲಿಯಾಗಿರುತ್ತೆ. ಸೊ ಎಲ್ಲಿ ಸೀಟ್ ಸಿಕ್ಕರು ಕೂಡ ಹೋಗೋಕ್ಕೆ ರೆಡಿ ಇರಬೇಕಾಗಿರುತ್ತೆ ನೀವು ಎಂಟೈರ್ Karnataka ಪೂರ್ತಿ. ಇಲ್ಲ ನನ್ನ ಡಿಸ್ಟಿಕಲ್ಲೇ ನನಗೆ ಸೀಟ್ ಬೇಕು, ಇಲ್ಲ ನಾನು ಇಷ್ಟೇ ಡಿಸ್ಟಿಕಲ್ಲಿ ಹಾಕಿದ್ದೀನಿ, ಅಥವಾ ನಾನು ಒಂದು ಸೀಟ್ ಇದೆ, ಎರಡು ಸೀಟ್ ಇದೆ, ಆ ಕಾಲೇಜುಗಳನ್ನ ಆಯ್ಕೆ ಮಾಡಿದ್ದೀನಿ ಅಂದರೆ ಆ ಕಾಲೇಜುಗಳಲ್ಲಿ ಬೇರೆ ನಿಮಗಿನ್ನ ಜಾಸ್ತಿ ಪರ್ಸೆಂಟ್ ಇರೋ ಸ್ಟೂಡೆಂಟ್ಸ್ಗಳು ಬಂದಿರೋದ್ರಿಂದ ನಿಮಗೆ Star Mark ಕೊಟ್ಟಿದ್ದಾರೆ. ಸೊ Star Mark ಯಾಕೆ ಬಂದಿದೆ ಅಂತ ಅರ್ಥ ಆಗಿದೆ ಅನ್ಕೊಂಡಿದ್ದೆ ನಿಮಗೆ ಇವಾಗ. ನಂತರದಲ್ಲಿ ಇವಾಗ ನೇಮೇ ಬಂದಿಲ್ಲ ಅಂತಕ್ಕಂಥ ಸಾಕಷ್ಟು ಜನ ವಿದ್ಯಾರ್ಥಿಗಳು ಹೇಳ್ತಿರಲ್ಲ, ನೇಮೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳ ರೀಸನ್ಸ್ ಏನಂದರೆ ಕಟ್ ಆಫ್ ಏನು ಪ್ರಕಟ ಮಾಡಿದಾರಲ್ಲ, ಸೊ ಕಟ್ ಆಫ್ನ ನಿಮಗೆ ಮುಂದಿನ ವಿಡಿಯೋಸಲ್ಲಿ ಅಥವಾ ನಮ್ಮ ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡಿರ್ತೇವೆ. ಸೊ ಇವಾಗ ಏನೋ ಪ್ರಕಾರ sixty nine sixty eight seventy something cut ಆಫ್ಗಳು ನಿಂತಿರುವಂಥದ್ದು. ಈ ಒಂದು ವಿದ್ಯಾರ್ಥಿಗಳಿಗೆ ಅಷ್ಟು ಪರ್ಸೆಂಟೇಜ್ ನಿಮ್ದಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಅಥವಾ ಪಾಯಿಂಟ್ ಪಾಯಿಂಟಲ್ಲಿ ಒಳಗಡೆ ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ ಇಲ್ಲದಿರೋರು ನೇಮ್ ಲಿಸ್ಟಲ್ಲಿ ಕೊಟ್ಟಿಲ್ಲ. ಸೊ ನೇಮು ಅಂದರೆ ನೀವು ಕಟ್ ಆಫ್ಗೆ ಎಲಿಜಿಬಲ್ ಇದ್ದರೆ ನಿಮ್ಮದು ನೇಮ್ ಕೊಟ್ಟಿದ್ದಾರೆ, Star Mark ಬಂದಿದ್ದಾವೆ. ಸೊ ಕೆಲವರಿಗೆ ಕಾಲೇಜ್ಗಳು ಸಿಕ್ಕಿರುವಂಥದ್ದು. ಇವಾಗ Star Mark ಬಂದಿರೋರಿಗೆ ರೀಸನ್ ಏನಂದರೆ ನೀವು ಎಲಿಜಿಬಲ್ ಇದ್ದೀರಾ, ಕಟ್ ಆಫ್ಗಿಂತ ಹೆಚ್ಚಿಗೆ ಪರ್ಸೆಂಟೇಜ್ ಇದೆ, ಬಟ್ ನೀವು ಆಯ್ಕೆ ಮಾಡಿರೋ ಕಾಲೇಜಲ್ಲಿ ನಿಮಗೆ ಸೀಟ್ ಇಲ್ಲ. ಸೊ ಒಂದು ರೀಸನ್. ಮತ್ತು ಇವಾಗ ವಿದ್ಯಾರ್ಥಿಗಳಿಗೆ ನೇಮೇ ಬಂದಿಲ್ವಲ್ಲ, ಈ ವಿದ್ಯಾರ್ಥಿಗಳು ಕೂಡ ಆಫ್ಲೈನ್ ಕೌನ್ಸಿಲಿಂಗ್ ಹೋಗ್ಬೋದಾಗಿರುತ್ತೆ. Star Mark ಬಂದವರು ಕೂಡ ಆಟೋಮೆಟಿಕ್ಲಿ ಆಫ್ಲೈನ್ ಕೌನ್ಸಿಲಿಂಗ್ ಹೋಗಬಹುದಾಗಿರುತ್ತೆ ಅಂತ ಹೇಳ್ತಾ, ಇದೀಗ ಆಫ್ಲೈನ್ ಕೌನ್ಸಿಲಿಂಗ್ ಅಲ್ಲಿ ಸೊ ನಿಮಗೆ ಸೀಟು ಕೊಡ್ತಾರಾ ಈ ಪ್ರಶ್ನೆ ಇರುವಂಥದ್ದು. ಮತ್ತೆ ಆಫ್ಲೈನ್ ಕೌನ್ಸಿಲಿಂಗ್ ಎಲ್ಲಿ ನಡೆಯುತ್ತೆ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಿದ್ದೀರಾ. ಮತ್ತೆ ಆಫ್ಲೈನ್ ಕೌನ್ಸಿಲಿಂಗ್ ಯಾವಾಗಿರುತ್ತೆ ಅಂತ ಕೂಡ ನಿಮ್ಮ ಪ್ರಶ್ನೆಗಳಿರುವಂಥದ್ದು. ಸೊ ಈಗ ವಿದ್ಯಾರ್ಥಿಗಳು Star Mark ಬಂದವರಾಗಿರ್ಬೋದು, ನೇಮೇ ಬರದೇ ಇರೋರಾಗಿರ್ಬೋದು, ಮುಂದೆ ಏನು ಮಾಡ್ಬೇಕು ನಾವು? ಈ ಎಲ್ಲ ಪ್ರಶ್ನೆಗಳಿಗೆ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಇರುವಂಥದ್ದು. ಮುಂದಿನ ದಿನದಲ್ಲೂ ಕೂಡ ಸಾಕಷ್ಟು updates information Kannada Veda YouTube channel ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ official updates information notification P D Fs ಎಲ್ಲ ನೀವು ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಸೊ ನೆನ್ನೆ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಕೂಡ ಅಪ್ಲೋಡ್ ಆಗಿರುತ್ತದೆ. ಈ ಥರ ಎಲ್ಲ ಸುದ್ದಿಗಳು ಕೂಡ ಟೆಲಿಗ್ರಾಮ್ ಸಿಗ್ತಾ ಇರುತ್ತೆ Kannada Veda official B A Telegram ಗ್ರೂಪಲ್ಲಿ. ಇನ್ಸ್ಟಾಗ್ರಾಮಲ್ಲಿ ನಿಮ್ದರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋದು. ಸಾಕಷ್ಟು ಮೆಸೇಜ್ಗಳು ಬರ್ತಿರೋದ್ರಿಂದ ರಿಪ್ಲೈ ಸ್ವಲ್ಪ ತಡ ಆಗಬಹುದು, ವೆಯ್ಟ್ ಮಾಡಿ ಅಂತ ಹೇಳ್ತಾ, ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಈ ಒಂದು ಪ್ರಾಬ್ಲಮ್ಗಳು ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಬಂದಿರುತ್ತೆ ಅಂತ ನಾನು ನಂಬ್ತೀನಿ. ಆ ವಿದ್ಯಾರ್ಥಿಗಳು ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಸೊ ಇಲ್ಲಿ B Ed fourth round college selection list ಏನು ಪ್ರಕಟ ಆಗಿದೆಯಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ Star Mark ಅಥವಾ ನೇಮ್ ಬರ್ದಿರುವಂಥ ವಿದ್ಯಾರ್ಥಿಗಳು ಆಫ್ಲೈನ್ ಕೌನ್ಸಿಲಿಂಗ್ ಆರಾಮಾಗಿ ಅಂದರೆ ನೀವು ಡೈರೆಕ್ಟ್ಲಿ ಹೋಗಬಹುದಾಗಿರುತ್ತೆ. ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಸೀಟ್ ಸಿಗುತ್ತೆ ಇದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸುವಂಥದ್ದರೆ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗಲ್ಲಿ ಸೊ ಈ ಒಂದು ಎಲ್ಲ ವಿದ್ಯಾರ್ಥಿಗಳು ಕೂಡ ಎಲಿಜಿಬಲ್ ಇರ್ತೀರಾ. ನೆಕ್ಸ್ಟ್ ರೌಂಡ್ ಅಂತ ಸೆಲೆಕ್ಟ್ ಮಾಡೋದಾಗಿರ್ಬೋದು, ಈ ಒಂದು Star Mark ಬಂದವರಾಗಿರ್ಬೋದು, ಸೊ ಅಥವಾ ಈ ಒಂದು ನೇಮೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಎಲಿಜಿಬಲ್ ಇರ್ತೀರಾ. ಆಫ್ಲೈನ್ ಕೌನ್ಸಿಲಿಂಗ್ ಇಲಾಖೆಯವರು ತಿಳಿಸಿರೋ ಮಾಹಿತಿ ಪ್ರಕಾರ ಯಾವಾಗ ಮಾಡಿಸ್ತಾರೆ, ಯಾವಾಗ ನಡೆಸ್ತಾರೆ, ಸೊ ಎಲ್ಲಿ ನಡೆಸ್ತಾರೆ ಇದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಸೀಟ್ ಸಿಗುತ್ತೆ ಇಲ್ವ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಸೊ ನಾಲ್ಕನೇ ಸುತ್ತಿನ ಹಂಚಿಕೆಯ ನಂತರವೂ ಉಳಿಕೆ ಆಗುವ ಸೀಟುಗಳಿಗೆ ಸಿ ಎ ಸಿ ಹಂತದಲ್ಲಿ ಆಫ್ಲೈನ್ ಕೌನ್ಸಿಲಿಂಗ್ ಅಂತಿಮ ಅವಕಾಶಕ್ಕಾಗಿ ಕೌನ್ಸಿಲಿಂಗ್ ಮಾಡಲಾಗ್ತದೆ. ಲಾಸ್ಟ್ ಒಂದು ಅಟೆಂಪ್ಟ್ಗಾಗಿ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಮಾಡ್ತಾರೆ. ಸೊ ಈಗ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದು ಆನ್ಲೈನ್ ಮಾಡ್ಕೊಂತ ಇದ್ದೀರಿ, ಅದರ ಬದಲು ಆಫ್ಲೈನ್ ಕೌನ್ಸಿಲಿಂಗ್ ಅಂತಲೇ ಮಾಡ್ತಾರೆ ಅವರು. ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಇಪ್ಪತ್ತು ಸಾರಿ ಫೆಬ್ರವರಿ ಹತ್ತೊಂಬತ್ತರಿಂದ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಒಂದು ಆಫ್ಲೈನ್ ಕೌನ್ಸಿಲಿಂಗ್ಗಳು ನಡೆಯುವಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ದಿನಾಂಕ ಗೊತ್ತಾಗಿದೆ ಯಾವಾಗ ನಡೆಯುತ್ತೆ ಅಂತ, ಫೆಬ್ರವರಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ತನಕ ಎಲ್ಲಿ ನಡೆಯುತ್ತೆ, ಸೊ ಹೇಗಿರುತ್ತೆ ಅಂತ ವಿದ್ಯಾರ್ಥಿಗಳಿಗೆ ನಾವು ವಿಡಿಯೋ ಮಾಡಿದ್ದೀವಿ. ಸೊ ಎಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ, ಸೊ ಬೆಂಗಳೂರಿನ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕ ಒಂದು ಆಫೀಸ್ ಏನಿದೆಯಲ್ಲ ಕೆ ಜಿ ರೋಡಲ್ಲಿ, ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು ವಿದ್ಯಾರ್ಥಿಗಳು. ಈ ಒಂದು ಅಡ್ರೆಸ್ಸಲ್ಲಿ ವಿದ್ಯಾರ್ಥಿಗಳಿಗೆ ಗೂಗಲ್ ಕೂಡ ಸರ್ಚ್ ಮಾಡ್ಬೋದು, ಸಿ ಎ ಸಿ ಅಥವಾ ಸೆಂಟ್ರಲ್ ಅಡ್ಮಿಷನ್ ಸೆಲ್ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಲೊಕೇಶನ್ ಕೂಡ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಬ್ಯಾಂಗ್ಳೂರಿನ ಮೆಜೆಸ್ಟಿಕಲ್ಲೇ ಸೊ ಒಂದು ಕೆ ಜಿ ರೋಡಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ಕಚೇರಿ ಇರುವಂಥದ್ದು, ಕೇಂದ್ರೀಕೃತ ದಾಖಲಾತಿ ಘಟಕ ಅಂತಂದ್ಬಿಟ್ಟು ಅಲ್ಲಿ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ನಡೆಯುವಂಥದ್ದು ಇರುತ್ತೆ. ಸೊ ಈಗ ಆಫ್ಲೈನ್ ಕೌನ್ಸಿಲಿಂಗ್ಗೆ ಹೋದವ್ರಿಗೆಲ್ಲರಿಗೂ ಸೀಟ್ ಕೊಡ್ತಾರಾ, ಇದು ಒಂದು ಪ್ರಶ್ನೆ ಬರುತ್ತೆ ನಿಮಗೆ. ಸೊ ಹೋದವ್ರಿಗೆಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಅಂತೂ ಸಿಗೋದಿಲ್ಲ. ಮತ್ತು ಇನ್ನೊಂದು, ನಮ್ಮ ಡಿಸ್ಟಿಕಲ್ಲೇ ಸೀಟ್ಗಳು ಕೊಡ್ತಾರಾ ಅಂತ ನಾವು ಕೂಡ ಕೇಳ್ತೀರಿ. ಇಲ್ಲ ವಿದ್ಯಾರ್ಥಿಗಳು, ಅಲ್ಲಿ ಸೀಟ್ಸ್ ಇದ್ದರೆ ನಿಮ್ಮ ಪರ್ಸೆಂಟೇಜ್ ಅಷ್ಟು, ಯಾವ ವಿದ್ಯಾರ್ಥಿ ಆ ಕಾಲೇಜನ್ನು ಕೇಳಿಲ್ಲ ಅಂದರೆ, ಇವಾಗ ನಂದು ಎಪ್ಪತ್ತು ಪರ್ಸೆಂಟ್ ಇದೆ ಅನ್ಕೊಳ್ಳಿ, ಸೊ ನನಗೆ ಆ ಕಾಲೇಜ್ ಸೀಟ್ ಬೇಕು ಅಂತಂದಾಗ ಅಲ್ಲಿ ಒಂದೇ ಸೀಟ್ ಇದೆ ಅನ್ಕೊಳ್ಳಿ, ಎರಡೇ ಸೀಟ್ ಇದೆ ಅನ್ಕೊಳ್ಳಿ. ಸೊ ಎಪ್ಪತ್ತು ಪರ್ಸೆಂಟ್ಗಿರೋಂಥ ಕಡಿಮೆ ಇರೋರು ಇರಬೇಕು. ಸೊ ಎಪ್ಪತ್ತೈದು ಇದೆ, ಎಂಬತ್ತಿರೋನು ಬಂದರೆ ಅವ್ನಿಗೆ ಕೊಟ್ಬಿಡ್ತಾರೆ. ಸೊ ಈಗ ಎಂಬತ್ತು ಪರ್ಸೆಂಟ್ ನಂದಿದೆ ಅಂದರೆ ಎಂಬತ್ತು ಪರ್ಸೆಂಟ್ ಓ ನಾನು ಹೋಪ್ ಇಟ್ಕೊಂಡಿರ್ತೀನಿ, ಬಟ್ ಎಂಬತ್ತೆರಡು ಇದ್ದವನು ಬಂದರೆ ಅವ್ನು ಸಿಗುತ್ತೆ. ಹಾಗಾಗಿ ನಾವು ಕೇಳಿರುವಂಥ ಕಾಲೇಜುಗಳು ನಮಗೆ ಸಿಗುತ್ತೆ ಅಂತಿಲ್ಲ, ಮತ್ತು ಸಿಕ್ಕೇ ಸಿಗುತ್ತೆ ಅಂತಲೂ ಕೂಡ ಇಲ್ಲ. ಸೊ ಕಾಲೇಜುಗಳಲ್ಲಿ ಸೀಟ್ ಇದ್ದರೆ ನೀವು ಸೀಟ್ ಇರುವಂಥ ಕಾಲೇಜ್ ಎಂಟೈರ್ Karnataka, ಈಗಲೂ ಕೂಡ ನಿಮಗೆ ಫೋರ್ತ್ ರೌಂಡಲ್ಲಿ ಏನು ಮಾಹಿತಿನ ಕೊಟ್ಟಿದ್ದಲ್ಲ ಅದೇ ಥರ ಎಂಟೈರ್ Karnataka ಎಲ್ಲಿ ಸೀಟ್ಸ್ ಇದೆಯೋ ಅದನ್ನೆಲ್ಲ ನೋಟ್ ಮಾಡ್ಕೊಂಡಿರಿ ನೀವು. ಸೊ ಅಥವಾ ಆ ಟೈಮಲ್ಲಿ ಸೀಟ್ ಮೆಟ್ರಿಕ್ಸ್ ಅಥವಾ ಅಲ್ಲೇ ಒಂದು ಆಫ್ಲೈನ್ ಕೌನ್ಸಿಲಿಂಗ್ ನಡೆಯೋ ಟೈಮಲ್ಲಿ ನಿಮಗೆ ಯಾವ ಕಾಲೇಜಲ್ಲಿ ಸೀಟ್ಸ್ ಇದೆ ಎಷ್ಟಿದೆ ಅಂದ್ಬಿಟ್ಟು ಶೋ ಆಗ್ತಾ ಇರುತ್ತೆ ವೆಬ್ಸೈಟಲ್ಲಿ ಅಥವಾ ಒಂದು ಡಿಪಾರ್ಟ್ಮೆಂಟಲ್ಲೇ ಅಲ್ಲಿ ಆಫೀಸಲ್ಲೇ ಕೂಡ ಶೋ ಆಗ್ತಾ ಇರ್ಬೋದು. ಸೊ ಹಾಗೆ ನಿಮಗೆ ಅಲ್ಲೇ ಮಾಹಿತಿಗಳನ್ನು ಕೂಡ ಕೊಡ್ತಾರೆ ಅವರು, ಎಲ್ಲಿ ಸೀಟ್ಸ್ ಇದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಅದರ ಪ್ರಕಾರ ವಿದ್ಯಾರ್ಥಿಗಳು ಆ ಕಾಲೇಜ್ಗಳಲ್ಲಿ ಸೀಟನ್ನು ಪಡ್ಕೋಬೋದಾಗಿರುತ್ತೆ ವಿದ್ಯಾರ್ಥಿಗಳು. ಬಟ್ ಸೀಟ್ ಸಿಗುತ್ತೆ ಸಿಗಲ್ಲ ಇದನ್ನು ಹೇಳಿಕ್ ಬರೋದಿಲ್ಲ, ಪರ್ಸೆಂಟೇಜಲ್ಲಿ ಪ್ರಮುಖ ಪಾತ್ರನ ವಹಿಸುತ್ತೆ, ರಿಸರ್ವೇಷನ್ಸ್ಗಳು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಪರ್ಸೆಂಟೇಜ್ ಇದ್ದವರಿಗೆ ಒಂದು ಹೋಪ್ ಇಟ್ಕೋಬೋದು. ಈಗ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಏನಿದೆಯಲ್ಲ, ಸೊ ಅಡ್ಮಿಷನ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಆಫ್ಲೈನ್ ಕೌನ್ಸಿಲಿಂಗ್ ಹೋದರೆ ಕಡಿಮೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋ ಸಾಧ್ಯತೆಗಳು ತೀರಾ ಕಡಿಮೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗ್ತೀವಿ ಅನ್ನೋಂಥ ವಿದ್ಯಾರ್ಥಿಗಳು ಹೋಗ್ಬೋದಾಗಿರುತ್ತೆ, ಇಲ್ಲ ವೆಯ್ಟ್ ಮಾಡ್ತೀನಿ ಅನ್ನತಕ್ಕಂಥ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ಬೋದು. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ನಿಮ್ಮ ಮೇಲೆ ಬಿಟ್ಟಿದ್ದು. ಸೊ ಆದಷ್ಟು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಾವು ಕೊಡ್ತಾ ಇರ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀವಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋ ಶೇರ್ ಮಾಡಿ.